ಬೆಂಗಳೂರನ್ನು ಬಿಟ್ಟರೆ ಮಂಗಳೂರಿಗೆ ಎರಡನೆಯ ಪಟ್ಟಣ, ಎರಡನೆಯ ಸಿಟಿ ಆಗೋದಕ್ಕೆ ಎಲ್ಲ ಸಾಧ್ಯತೆಗಳಿದ್ದಾವೆ. ಅದಕ್ಕೆ ಕಾರಣ ಒಂದು ಇಲ್ಲಿ ಇರ್ತಕ್ಕಂಥ ಕರಾವಳಿ ಪ್ರದೇಶ, ಎರಡನೇದು ಪ್ರಜ್ಞಾವಂತ ಸಮುದಾಯ. ಬಹಳ ಜನ ತಾವೆಲ್ಲ ಬುದ್ಧಿವಂತರು, ಮೀನು ತಿಂತೀರಿ ಅಂತ ಬುದ್ಧಿವಂತರಲ್ಲ, ಯಾಕೋ ಏನೋ ನಿಮಗೆ ಶಿಕ್ಷಣ ಒಲಿದು ಬಂದುಬಿಟ್ಟಿದೆ, ಅದಕ್ಕಾಗಿ ನೀವು ಬುದ್ಧಿವಂತರಾಗಿದ್ದೀರಿ. ಮೀನು ತಿಂದರೆ ಬುದ್ಧಿವಂತರಾಗ್ತಾರೆ ಅನ್ನಂಗಿದ್ರೆ ನಾನು ಬರೀ ಮೀನು ತಿನ್ಕೊಂಡೇ ಕೂರ್ತಿದ್ದೆ. ಆದರೆ ನಿಮಗೆಲ್ಲ ಒಂದು ಒಳ್ಳೆಯತನ ಇದೆ, ಸಹನೆ ಇದೆ, ಭಾಳ ಬುದ್ಧಿವಂತರು ಜೊತೆಗೆ. ಅದಕ್ಕಾಗಿ ಈ ಭಾಗ ಎಲ್ಲ ರೀತಿಯಲ್ಲೂ ಕೂಡ ಬೆಳೆಯುತ್ತೆ ಅನ್ನುವಂಥ ಕಲ್ಪನೆ ನನಗೆ ಆಗಲೇ ಇತ್ತು. ಅದೇ ರೀತಿ ಈಗ ನೋಡಿದರೆ ಬೆಳ್ಕೊಂಡು ಬರ್ತಾ ಇದೆ, ಭಾಳ ವೇಗವಾಗಿ ಮಂಗಳೂರು ಬೆಳೀತಾ ಇದೆ.
ಪೊಲೀಸ್ ಇಲಾಖೆ ಬಹಳ ವಿಶೇಷವಾದಂಥ ಇಲಾಖೆ. ಅದಕ್ಕಾಗಿ ನಾನು ಯಾವತ್ತೂ ಕೂಡ ನಾನು ಕೊಟ್ಟಂಥ ಅವಕಾಶವನ್ನು ಆ ಇಲಾಖೆಗೆ ಧಾರೆ ಎರೆದಿದ್ದೇನೆ. ಯಾಕೆಂದರೆ ಅವರು ಚೆನ್ನಾಗಿರಬೇಕು, ಸಮಾಜ ಚೆನ್ನಾಗಿರಬೇಕು, ಆಗಲೇ ನಮಗೆ ಅಭಿವೃದ್ಧಿ ಕಾಣ್ತೇವೆ, ಸಮಾಜದಲ್ಲಿ ಶಾಂತಿ ಕಾಣ್ತೇವೆ. ಅವರಿಗೆ ಎಂಥ ಪರಿಸ್ಥಿತಿ ಇದೆ, ಇನ್ನೂ ಕೂಡ ಇದೆ, ಇಲ್ಲ ಅಂತ ಹೇಳೋ ಸಂಪೂರ್ಣವಾಗಿ ಹೋಗಿಲ್ಲ. ಅವರ ಮನೆಗಳನ್ನು ನೀವು ನೋಡಬೇಕು, ಈ ಮನೆಗಳು ನೋಡಬೇಡಿ. ಪೊಲೀಸ್ ಲೈನ್ ಅಂತೇಳಿ ಇಂಗ್ಲೀಷ್ನವ್ರು ಬ್ರಿಟಿಷ್ನವ್ರ ಕಾಲದಲ್ಲಿ ಕಟ್ಟಿದಂಥ ಹೆಂಚಿನ ಮನೆಗಳು. ಒಂದು ಕೊಠಡಿಯಲ್ಲಿ ಅವರು ಇಡೀ ಜೀವನವನ್ನು ಕಳಿಬೇಕು. ಅಂಥ ಪರಿಸ್ಥಿತಿಯಲ್ಲಿ ಅವರು ಜೀವನ ಮಾಡುವಾಗ ನಾನು ಒಂದು ಸಾರಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೋದಂಥ ಸಂದರ್ಭದಲ್ಲಿ ನೋಡಿದ್ದೇನೆ. ಆಗ ನನಗನ್ನಿಸ್ತು, ಒಂದು ಕಡೆ ಇವರಿಗೆ ಸಂಬಳ ಕಡಿಮೆ, ಇನ್ನೊಂದು ಕಡೆ ಅವರು ವಾಸ ಮಾಡೋದಕ್ಕೆ ವಸತಿಗಳಿಲ್ಲ. ಹೇಗಾದರೂ ಮಾಡಿ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಪ್ಪಿಸಿ ಇದಕ್ಕೆ ಒಂದು ಕಾಯಕಲ್ಪ ಮಾಡಬೇಕು ಅಂಥೇಳಿ ನಾವು ಈ ಪೊಲೀಸ್ ಗೃಹ ಅಂತಕ್ಕಂಥ ಯೋಜನೆಯನ್ನು ಪ್ರಾರಂಭ ಮಾಡಿದ್ವು.
ಭೂವರಾಹಾಯ ನಮಃ ಪ್ರಾರ್ಥಯಾಮಿ. ಓಂ ಸುಮುಖೋ ಸುಂದರ ಸರೋ ಸುರ ಸೌಸುತ ಚಿತ್ತರೋ ಸುರರಾಜಿತ ಪಾದಾಬ್ಜೋ ರಮಾನಾರಾಯಣಸ್ತಮಃ ಎಲ್ಲರ ಹಾಕ್ಬೋದಾ? ಪ್ರಾರ್ಥನಾಂ ಸಮರ್ಪಯಾಮಿ. ಮಂಗಲಂ ಭಗವಾನ್ ವಿಷ್ಣೋಃ ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ. ಪ್ರಾರ್ಥನಾಂ ಸಮರ್ಪಯಾಮಿ. ಪ್ರಾರ್ಥನಾಂ ಸಮರ್ಪಯಾಮಿ. ಮಂಗಲಂ ಭಗವಾನ್ ವಿಷ್ಣೋಃ ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ. ಪ್ರಾರ್ಥನಾಂ ಸಮರ್ಪಯಾಮಿ.
ಈ ದಿನದ ಗೌರವಾನ್ವಿತ ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀಯುತ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರು, ಮಾನ್ಯ ಗೃಹ ಸಚಿವರು, ಕರ್ನಾಟಕ ಘನ ಸರ್ಕಾರ ಶ್ರೀಯುತರ ದಿವ್ಯ ಹಸ್ತದಲ್ಲಿ ಇದೀಗ ಮೂಡಬಿದ್ರೆ ಪೊಲೀಸ್ ಠಾಣಾ ಸಿಬ್ಬಂದಿಗಳ ನೂತನ ವಸತಿ ಗೃಹಗಳ ಉದ್ಘಾಟನಾ ಸಮಾರಂಭ. ಕೈಚಪ್ಪಾಳೆಯ ಮೂಲಕ ಕರ್ನಾಟಕ ಘನ ಸರ್ಕಾರದ ಕನಸಿನ ಯೋಜನೆ ಈ ದಿನ ಸಮಸ್ತ ಜನತೆಯ ಮುಂದೆ ಸಮರ್ಪಣೆಯಾಗಿದೆ. ಈ ಕಾರ್ಯಕ್ರಮದಲ್ಲಿ ಸಭಾಸದರಾಗಿರುವಂತಹ ನಮ್ಮೆಲ್ಲರ ಆದರಣೀಯರು ಮಾನ್ಯ ಗೃಹ ಸಚಿವರು, ಕರ್ನಾಟಕ ಘನ ಸರ್ಕಾರ ಶ್ರೀಯುತರ ದಿವ್ಯ ಹಸ್ತದಲ್ಲಿ ಅಮೃತಶಿಲೆಯ ಅನಾವರಣದ ಮುಖೇನ.
ಆ ಸಂದರ್ಭದಲ್ಲಿ ಇದೇ ರೀತಿ ನಾವು 2 ಬೆಡ್ರೂಮು, ಒಂದು ಕಿಚನ್ನು, ಒಂದು ವರಾಂಡ ಇಷ್ಟು ಕಟ್ಟಿಕೊಡೋದಕ್ಕೆ 18 ಲಕ್ಷ ರೂಪಾಯಿ ಆಗ್ತಾಯಿತ್ತು. ನಾನು ಪ್ರಾರಂಭ ಮಾಡಿದ್ದು 2015ರಲ್ಲಿ. ಈಗ 32-33 ಲಕ್ಷ ಆಗಿದೆ. ಒಂದು ಯೂನಿಟ್ ಕಾಸ್ಟ್ ಬಂದು 32-33 ಲಕ್ಷ ಆಗಿದೆ. ಆ ಒಳಗಡೆ ನೀವು ಆ ಮನೆಗಳನ್ನು ಹೋಗಿ ನೋಡಿದರೆ ಕಾಮತ್ರೆ ಭಾಳ ಚೆನ್ನಾಗಿ, ಭಾಳ ಸುಂದರವಾಗಿದೆ. ಒಂದು ಆ ತಾಯಿ ಮನೆಯನ್ನು ಚೆನ್ನಾಗಿ ಇಟ್ಕೊಂಡ್ರೆ ಅಲ್ಲೇ ಶಾಂತಿ ಸಿಗುತ್ತೆ ಅವರಿಗೆ. ಅವರಿಗೆ ಗಂಡ ಹೆಂಡತಿ ಇರೋದಕ್ಕೆ ಒಂದು ಬೆಡ್ರೂಮು, ಅದಕ್ಕೆ ಅಟ್ಯಾಚ್ ಬಾತ್ರೂಮು, ಮಕ್ಕಳಿರೋದಕ್ಕೆ ಅಥವಾ ತಂದೆ ತಾಯಿಗಳಿರೋದಕ್ಕೆ ಅವರಿಗೆ ಮತ್ತೊಂದು ರೂಮು, ಒಂದು ಒಳ್ಳೆಯ ಅಡಿಗೆ ಮನೆ, ಯಾರಾದರೂ ಅತಿಥಿಗಳು ಬಂದರೆ ಹೊರಗಡೆ ಕೂತ್ಕೊಳ್ಳೋದಕ್ಕೆ ಒಂದು ವರಾಂಡ. ಇಷ್ಟನ್ನು ನಾವು ಭಾಳ ಎಚ್ಚರಿಕೆಯಿಂದ ಪ್ಲ್ಯಾನ್ ಮಾಡಿ ಮಾಡಿದ್ದೇವೆ. ಅಷ್ಟು ಅವರಿಗೆ ಒಳ್ಳೆಯ ಜೀವನವನ್ನು ಕೊಡ್ತದೆ ಅಂತ ಹೇಳಿ ಇವತ್ತು ಅದು ಮುಂದುವರೆದಿದೆ. ನಾವು ಪೊಲೀಸ್ ಗೃಹ 25ಕ್ಕೆ ಮುಗಿದೋಗಬೇಕು. ಆದರೆ ನಾನು ಮುಖ್ಯಮಂತ್ರಿಗಳಿಗೆ ಹೇಳಿದೆ, ನೋಡಿ ಇವತ್ತು 40% ಅಷ್ಟೇ ಆಗಿದೆ ನಮಗಿನ್ನೂ, ಇನ್ನೂ 60% ಮನೆಗಳು ಕಟ್ಟಿಕೊಡ್ಬೇಕು. ಒಂದು ವೇಳೆ ನಾವು ಈ ಯೋಜನೆಯನ್ನು ನಿಲ್ಲಿಸಿದ್ರೆ ಅದು ಸರಿ ಕಾಣಿಸೋದಿಲ್ಲ, ಮುಂದುವರಿಸಬೇಕು ಅಂತ ಹೇಳಿದಾಗ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. 2030ರವರೆಗೂ ಕೂಡ ಈ ಯೋಜನೆಯನ್ನು ಮುಂದುವರಿಸ್ತೇವೆ.
ನಾನು ಮಾನ್ಯ ಗೃಹ ಸಚಿವರಿಗೆ ಮಂಗಳೂರಿನ ನಗರದ ಪೊಲೀಸ್ ಇಲಾಖೆಯ ಬಂಧುಗಳಿಗೆ ಅವರಿಗೊಂದು ವಸತಿ ಗೃಹವನ್ನು ನಿರ್ಮಾಣ ಮಾಡಿಕೊಡ್ಬೇಕು, ಅವರಿಗೆ ವಿಶೇಷವಾಗಿ ಒಂದು ಮುಕ್ತವಾದ ಕೆಲಸವನ್ನು ಮಾಡುವಂಥ ದೃಷ್ಟಿಯಲ್ಲಿ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ತಾವು ಈ ವಸತಿ ಗೃಹವನ್ನು ಮಂಗಳೂರಿಗೆ ಬಂದು ಪ್ರಾರಂಭಿಸಿದ್ದೀರಿ. ನಾನು ತಮಗೆ ವಿಶೇಷವಾದಂಥ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಕೊಡ್ತಾ ಇದ್ದೀನಿ. ತಮ್ಮ ವಿಶೇಷವಾದಂಥ ಪ್ರಯತ್ನ, ಪರಿಶ್ರಮ, ಈ ಒಂದು ಗೃಹ ವಸತಿ ಗೃಹಗಳು ಅತಿ ಶೀಘ್ರದಲ್ಲಿ ಆ ಪೊಲೀಸ್ ಸಿಬ್ಬಂದಿ ವರ್ಗದವರಿಗೆ ಉಪಯೋಗ ಆಗುವಂಥ ರೀತಿಯಲ್ಲಿ ಅವರಿಗೆ ಅದರ ಸುಂದರ ದಿನಗಳನ್ನು, ಜೀವನವನ್ನು ನಡೆಸುವಂಥ ದೃಷ್ಟಿಯಲ್ಲಿ ಆ ವಸತಿ ಗೃಹಗಳು ಮೂಡಿ ಬರಲಿ, ಅತಿ ಶೀಘ್ರ ಲೋಕಾರ್ಪಣೆ ಆಗುವಂಥ ವಾತಾವರಣ ಸೃಷ್ಟಿಯಾಗಲಿ ಅಂತೇಳುವಂಥ ಶುಭ ಹಾರೈಕೆಯನ್ನು, ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಮಾನ್ಯ ಗೃಹ ಸಚಿವರು, ಮಂಗಳೂರಿನಲ್ಲಿ ಒಂದು ಜೈಲಿದೆ ಸರ್. ತಾವು ಮೊನ್ನೆ ನನಗೆ ವಿಧಾನಸೌಧದ ಅಧಿವೇಶನದಲ್ಲಿ ನಾನು ಎದುರುಗಡೆ ಇದ್ದಾಗ ನನ್ನನ್ನು ಕರೆದು ನಿಮ್ಮ ಹತ್ರ ಕೂತ್ಕೊಂಡು ಎಲ್ಲ ಮಾಹಿತಿಯನ್ನು ತಗೊಂಡ್ರಿ ಮತ್ತು ಈಗಾಗಲೇ ನಿಮಗೆ ಇಲಾಖೆಯ ವತಿಯಿಂದ ಕೂಡ ಮಾಹಿತಿ ಬಂದಿದೆ ಅಂತ ಹೇಳುವಂಥದ್ದು ಹೇಳಿದ್ದೀರಿ. PWD ಇಲಾಖೆಯಿಂದ ತಾವೊಂದು 50 ಕೋಟಿಯಷ್ಟು ಆ ಕಂಪೌಂಡ್ ಅಲ್ಲಿಗೆ ಅಲ್ಲಿ ಕೊಟ್ಟರೆ ಈ ಜೈಲನ್ನು ಆಚೆ ಕಡೆ ವರ್ಗಾವಣೆ ಮಾಡಬಹುದು ಅಂತ ಹೇಳುವಂಥ ಮಾತನ್ನು ಕೂಡ ಹೇಳಿ PWD ಇಲಾಖೆಗೆ ತಾವು ಈಗಾಗಲೇ ಮಾತುಕತೆ ಮಾಡಿದ್ದೀನಿ, ಬಜೆಟ್ನ ವ್ಯವಸ್ಥೆಗಳಲ್ಲಿ ಜೋಡಿಸಿಕೊಳ್ಳುವಂಥದ್ದನ್ನು ಹೇಳಿದ್ದೀನಿ ಅಂತ ತಾವು ಹೇಳಿದ್ದೀರಿ. ಹಾಗಾಗಿ ತಮ್ಮ ಕಾಳಜಿಯನ್ನು ನಾನು ಮೆಚ್ಚಿಕೊಳ್ತೇನೆ. ಇದೊಂದು ಅತಿ ಶೀಘ್ರ ನಗರ ಭಾಗದಿಂದ ಜೈಲು ಅಲ್ಲಿ ಹೋದರೆ ಇದು ನಮಗೆ ಮುಂದಿನ ದಿನಗಳಲ್ಲಿ ತಮ್ಮ ಹತ್ರ ಬೇಡಿಕೆ ಇದೆ. ನಮಗೆ ಮಂಗಳೂರಿನಲ್ಲೇ ಒಂದು ಹೈಕೋರ್ಟ್ ಪೀಠ ಆಗಬೇಕು ಅಂತೇಳಿ ಬೇಡಿಕೆ ಇದೆ. ಅದು ನ್ಯಾಯಾಂಗ ಇಲಾಖೆಗೆ ಸಂಬಂಧಪಟ್ಟದ್ದು. ನೀವು ತಲೆ ಹಾಗೆ ಸರ್, ದಯವಿಟ್ಟು ಹೀಗೆ ನೀವು ಎದುರುಗಡೆ ಹೀಗೆ ಮಾಡಬೇಕು ಸರ್. ನೀವು ಹಾಗೆ ಮಾಡಿದರೆ ನಮಗೆ ಸ್ವಲ್ಪ ಟೆನ್ಷನ್ ಶುರು ಆಗ್ತದೆ. ನಾವು ಯಾಕೆ ಹೇಳೋದಂತ ಕೇಳಿದರೆ, 4-5 ಜಿಲ್ಲೆಯ ಜನರು ಇಲ್ಲೇ ಅವರು ಈ ಹೈಕೋರ್ಟಿಗೆ ಬೆಂಗಳೂರಿಗೆ ಹೋಗಬೇಕು, ಅದರಲ್ಲೆಲ್ಲ ಆಗಬೇಕು. ಅದಕ್ಕೆ ಇಲ್ಲೊಂದು ಪೀಠ ಮಾಡಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಬೇರೆ ಬೇರೆ ರೀತಿಯ ಮೀಟಿಂಗ್ಗಳಾಗಿದೆ. ಸ್ಪೀಕರ್ ಅವರು ಕೂಡ ಮೀಟಿಂಗಲ್ಲಿ ಇದ್ದರು, ತಮಗೆ ಕೂಡ ಮಾಹಿತಿ ಇದೆ, ವಿಧಾನಸೌಧದಲ್ಲಿ ಕೂಡ ಚರ್ಚೆ ಬಂದಿದೆ. ಹಾಗಾಗಿ ಅದಕ್ಕೆ ಒಂದು ನಗರದ ಒಳಗಡೆ ಪೂರಕವಾದಂಥ ಜಾಗ ಅಲ್ಲಿ ಮಾಡಬೇಕು ಅಥವಾ ಹಳೆ DC ಕಚೇರಿಯಲ್ಲಿ ಮಾಡಬೇಕು ಅಂತೇಳಿ ಚರ್ಚೆ ಇದೆ. ಆದರೆ ನಮಗೆ ಈ ಒಂದು ಜೈಲನ್ನು ವರ್ಗಾವಣೆ ಮಾಡಿದರೆ ನನಗೆ ಬಹಳ ದೊಡ್ಡ ಕಷ್ಟ ಏನು ಅಂತ ಕೇಳಿದರೆ ಅಲ್ಲಿ ಜಾಮರ್ ಸರ್. ಆ ಜಾಮರಿಂದಾಗಿ ನನ್ನ ಮನೆಯಲ್ಲಿ ಕೂಡ ನನಗೆ ಸಿಗಲ್ಲ, ಮೊಬೈಲ್ ಸಿಗಲ್ಲ. ಬಂದವರು ನನಗೆ ವಾಪಸ್ ಬೈದು ಹೋಗ್ತಾರೆ. ನನಗೆ ಬೈಲಿಕ್ಕಾಗಿ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಆ ಜಾಮರನ್ನು ತೆಗಿಲಿಕ್ಕೆ ನಿಮ್ಮ ತಾಂತ್ರಿಕ, ನಿಮ್ಮ ವ್ಯವಸ್ಥೆಗಳು ಮತ್ತು ಸುರಕ್ಷತೆಗಾಗಿ ತಾವು ಮಾಡ್ತೀರಿ ಅಂತ ಹೇಳುವಂಥದ್ರಲ್ಲಿ ನಂದು ಯಾವುದೇ ಸಂದೇಹಗಳಿಲ್ಲ. ಆದರೆ ಆ ಪರಿಸರದ ಒಂದು 2-3 ಕಿಲೋಮೀಟರ್ಗಳಿಗೆ ತೊಂದರೆ ಆಗ್ತದೆ. ಹಾಗಾಗಿ ಜೈಲನ್ನೇ ಒಂದು ಅತಿ ಶೀಘ್ರದಲ್ಲಿ ತಮ್ಮ ನೇತೃತ್ವದಲ್ಲೇ ತಾವಿರುವಾಗಲೇ ಇದನ್ನೊಂದು ವರ್ಗಾವಣೆಯಲ್ಲಿ ಮಾಡಿದರೆ ಭಾಳ ಒಂದು ಸುಲಭದ ವಾತಾವರಣ ಆಗುತ್ತೆ ಅಂತ ಹೇಳೋದು ನಾನು ಭಾವಿಸ್ತೇನೆ.